Hi, welcome back to ಅನು ಕನ್ನಡ channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ಬಂದುಬಿಟ್ಟು ಶನಿವಾರದ ವಿಡಿಯೋ. ಇನ್ನು ಈ ವಿಡಿಯೋದಲ್ಲಿ ಹಸಿ ಬಟಾಣಿ ಮತ್ತು ಪೊಟೊಟೊ ಹಾಕಿ ಒಂದು ಚಪಾತಿಗೆ ಹೊಂದ್ಕೊಳ್ಳೋಂಥ ಒಂದು ಪಲ್ಯ ಮಾಡಿದ್ದೀನಿ. ಸೊ ಅದ್ರ ರೆಸಿಪಿನೂ ಸಹ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಯಶ್ವಿಕಿನ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಆ್ಯನ್ಯುವಲ್ ಡೇ ಫಂಕ್ಷನು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇವತ್ತು ಬೆಂಗಳೂರಲ್ಲಿರುವಂಥ ತಿಂಡಿ ಬೀದಿಗೆ ಹೋಗಿದ್ವಿ. ಆ ವಿಡಿಯೋನೂ ಸಹ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ವಿಡಿಯೋ ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನನ್ನ ಮಗ ಎದ್ದು ಕೂತ್ಕೊಂಡಿದ್ದ. ಅವ್ನಿಗೆ ಇವತ್ತು ಡ್ಯಾನ್ಸ್ ಇತ್ತಲ್ಲ, ಹಂಗಾಗಿ ಎದ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದಾನೆ. ಡೈಲಿ ಅವ್ನು ಎದ್ದೊಳೋದು ತುಂಬ ಲೇಟೇ ಮಾಡ್ತಿರ್ತಾನೆ. ಇವತ್ತು ನಾನು ಎದ್ದು ಬಂದಿದ್ದೀನಿ, ಎದ್ದಿದ ತಕ್ಷಣ ಅವನು ಎದ್ದು ಬಂದಿದ್ದಾನೆ. ಯಾಕಪ್ಪ ಎದ್ದು ಬಂದಿದ್ಯಾ ಅಂತಂದರೆ ಏನೂ ಹೇಳ್ತಾಯಿಲ್ಲ ಅವನು. ಜಾಸ್ತಿ ಏನೂ ಹೇಳ್ಕೊಳ್ಳೋದಿಲ್ಲ. ಇನ್ನು ನಾನಾಗೆ ಕೇಳಿದ ಮೇಲೆ ಸ್ವಲ್ಪ ಆನ್ಸರ್ ಮಾಡೋದು. ಅವ್ನಿಗೇನು ಅನಿಸುತ್ತೆ ಅಂತ ನನಗೆ ಗೊತ್ತಾಗ್ತಾ ಇರುತ್ತಲ್ಲ, ಹಂಗಾಗಿ ನಾನು ಫಸ್ಟ್ ಕೇಳ್ತೀನಿ ಅವನ್ನ. ಅವನು ಎದ್ಬಿಟ್ಟು, ಅವ್ನು ಡ್ಯಾನ್ಸ್ ಇದೆ ಅಲ್ವ, ಅದಕ್ಕೆ ಫಸ್ಟ್ ಎದ್ಬಿಟ್ಟಿದ್ದಾನೆ ಇವತ್ತು. ಇನ್ನು ಅವನಿಗೆ ಒಂಥರ ಡ್ಯಾನ್ಸ್ ಪ್ರೋಗ್ರಾಮ್ ಇದೆಯಲ್ಲ, ನಾನು ಅವಾಗ ಯಾವಾಗ ಡ್ಯಾನ್ಸ್ ಮಾಡ್ತೀನೋ ಒಂದು ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಹಾಗಾಗಿ ಎದ್ಬಿಟ್ಟು ಕುತ್ಕೊಂಡು ಡ್ಯಾನ್ಸಿಂದ ಯೋಚನೆ ಮಾಡಿ ಅದೇ ಮಲ್ಕೊಂಡಿದ್ದಾನೆ. ಇನ್ನು ಆಮೇಲೆ ಮತ್ತೆ ಮಲ್ಕೊಂಡ ಅವನು. ಬೆಳಗ್ಗೆ ಎದ್ದು ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲೆಲ್ಲ ಬಿಟ್ಟು ಸ್ವಲ್ಪ ಗಿಡಕ್ಕೆ ನೀರು ಹಾಕ್ತಾಯಿದ್ದೆ. ಜಾಸ್ತಿ ನೀರು ಹಾಕೋಕೆ ಆಗ್ತಾಯಿಲ್ಲ ಇವಾಗ. ಬಿಸಿಲಿದ್ದಾಗ ಎಷ್ಟು ನೀರು ಹಾಕಿದ್ರು ಗಿಡ ನೀರು ಚೆನ್ನಾಗೇ ಕುಡಿತಾ ಇರುತ್ತೆ. ಇವಾಗ ಸ್ವಲ್ಪ ಮಳೆ ಬರೋದು ಮತ್ತು ಕೋಲ್ಡ್ ಇರೋದು, ವಾತಾವರಣ ತುಂಬ ಚೇಂಜಸ್ ಇದೆ ಬೆಂಗಳೂರು ವಾತಾವರಣ. ಚಳಿ ವಾತಾವರಣ ಇದೆ ಅಂತ ಅಂದ್ಕೊಂಡ್ರೆ ಮಳೆ ಎಲ್ಲ ಸ್ಟಾರ್ಟ್ ಆಗ್ತಿದೆ ಲೈಟಾಗಿ. ಹಂಗಾಗಿ ಸ್ವಲ್ಪ ಗಿಡಕ್ಕೆ ನೀರು ಹಾಕಿದ್ದೆ. ಇನ್ನು ಚಿಕ್ಕ ಚಿಕ್ಕದಾಗೆಲ್ಲ ಫ್ಲವರ್ ಬಿಡ್ತಾಯಿದೆ. ಇದು ಜಾಸ್ತಿ ಡೈಲಿ ಯಾವಾಗಲೂ ಬಿಡೋದಿಲ್ಲ ಈ ಹೂವು. ಈ ಟೈಮಲ್ಲಿ ಮಾತ್ರ ಈ ಥರ ಫ್ಲವರ್ಸ್ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇರುತ್ತೆ. ಕೆಲವೊಂದು ಟೈಮಲ್ಲಿ ಮನೆಯೆಲ್ಲ ಫುಲ್ ನೈಟ್ ಕ್ಲೀನ್ ಮಾಡಿಬಿಟ್ಟು ಮಲಗಿರ್ತೀನಿ. ಯಾಕೆಂತಂದರೆ ಡೈಲಿ ನಮ್ಮನೆ ಕ್ಲೀನ್ ಮಾಡ್ತಾನೆ ಇರಬೇಕು. ಮಕ್ಕಳು ತುಂಬ ಎಲ್ಲ ಗಲೀಜು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಒಂದೊಂದು ಟೈಮಲ್ಲಿ ನಾನು ಎಲ್ಲ ಕ್ಲೀನ್ ಮಾಡಿ ಮಲ್ಕೊತೀನಿ, ಒಂದೊಂದು ಟೈಮಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಇವತ್ತು ಬರೀ ಕ್ಲೀನ್ ಮಾಡೋದೇ ಆಗೋಗ್ಬಿಟ್ಟಿದೆ. ಅರ್ಧ ಕೆಲಸ ಕ್ಲೀನ್ ಮಾಡೋದೇ ಆಯಿತು. ಆದರೂ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಅಷ್ಟೇ, ಮಕ್ಳಿನ ಮನೇಲಿ ನಾವು ಏನು ಕ್ಲೀನಾಗಿ ಕಾಣಬೇಕು ಅಂತ ಎಷ್ಟು ಕ್ಲೀನ್ ಇಟ್ಟರೂ ಅದು ಮತ್ತೆ ಅದೇ ಥರ ಆಗ್ತಾನೆ ಇರುತ್ತೆ. ಹಾಗಂತ ನಾವು ಯಾವತ್ತೂ ಕ್ಲೀನ್ ಮಾಡ್ದಲೇ ಇರೋಕ್ಕೆ ಆಗಲ್ಲ. ಮಕ್ಕಳು ಗಲೀಜು ಮಾಡ್ತಾನೆ ಇರುತ್ತೆ. ಪಾಪ ಅವರು ಚಿಕ್ಕ ವಯಸ್ಸಲ್ಲಿ ಈ ವಯಸ್ಸಲ್ಲಿ ಆಟ ಆಡ್ದಲೇ ಇನ್ಯಾವಾಗ ಆಟ ಆಡೋಕ್ಕಾಗುತ್ತೆ? ಹಾಗಂತ ಹೇಳಿ ನಾವು ಯಾವುದು ಆಟ ಆಡಬೇಡ ಅಂತೆಲ್ಲ ಎತ್ತಿಕೋಕ್ಕೂ ಆಗೋದಿಲ್ಲ. ಒಂದಷ್ಟು ಗಲೀಜು ಮಾಡ್ತಿರ್ತಾರೆ. ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು, ಒನ್ ಟೈಮ್ ಕ್ಲೀನ್ ಮಾಡಿಕೊಂಡ್ರೆ ಇನ್ನೊಂದು ಟೈಮ್ ಮಾಡ್ತಾನೆ ಇರ್ತಾರೆ. ನಮಗೆ ಸಮಾಧಾನ ಆಗಬೇಕಂದ್ರೆ ಒನ್ ಟೈಮ್ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಅದಕ್ಕೆ ನಾನು.
ಇವತ್ತು ಯಶ್ವಿಕಿಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗಬೇಕಿತ್ತು. ಮಧ್ಯಾಹ್ನ ಏನೋ ಡ್ಯಾನ್ಸ್ ಇದೆ ಅಂತ ಹೇಳಿದರು. ಯಶ್ವಿಕಿಂದು ಡ್ಯಾನ್ಸ್ ಇವತ್ತು ಫಸ್ಟು ಅವನು ಸ್ಟೇಜ್ ಹತ್ತುತ್ತಾ ಇರೋದು. ಅವನ ಲೈಫಲ್ಲಿ ಇವತ್ತು ಫಸ್ಟ್ ಟೈಮ್ ಅವನು ಡ್ಯಾನ್ಸ್ ಮಾಡೋದಕ್ಕೆ ಸ್ಟೇಜ್ ಮೇಲೆ ಹೋಗ್ತಾ ಇರೋದು. ನಮಗೆಲ್ಲ ಒಂಥರ ಫುಲ್ ಖುಷಿ ಆಗಿಬಿಟ್ಟಿದೆ. ಡ್ಯಾನ್ಸ್ ಮಾಡುವಾಗ ಅಲ್ಲೆಲ್ಲ ಸ್ಪೀಕರೆಲ್ಲ ಸೌಂಡ್ ಜಾಸ್ತಿ ಇರುತ್ತೆ. ಅವನಿಗೆ ಸ್ವಲ್ಪ ಸ್ಪೀಕರ್ ಸೌಂಡ್ ಅಂತಂದರೆ ಅಷ್ಟು ಇದು ಇಷ್ಟ ಆಗಲ್ಲ. ಎಲ್ಲಾದರೂ ಸೌಂಡ್ ಬರ್ತಾ ಇದೆ ಅಂದರೆ ಕಿವಿ ಮುಚ್ಕೊತಾ ಇರ್ತಾನೆ. ನನಗೆ ಅನ್ನಿಸ್ತಾ ಇತ್ತು, ಎಲ್ಲಿ ಚೆನ್ನಾಗಿ ಮಾಡ್ತಾನೋ ಇಲ್ವೋ, ಸೌಂಡ್ಗೆ ಎಲ್ಲಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೇನೋ ಅಂತ ಅನ್ನಿಸ್ತಾ ಇತ್ತು. ಮನೇಲೆಲ್ಲ ಬಂದಾಗೆಲ್ಲ ಮಾಡ್ತಾ ಇದ್ದ. ಮತ್ತು ಕ್ಲಾಸಲ್ಲೆಲ್ಲ ಅವರು ಮ್ಯಾಮ್ ಎಲ್ಲ ಹೇಳ್ತಾಯಿದ್ರು, ಯಶ್ವಿಕ್ ಒಬ್ಬನೇ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ, ಅದು ಹೇಳ್ಕೊಟ್ಟಿರೋ ಥರ ಇನ್ಯಾರೂ ಅಷ್ಟು ಚೆನ್ನಾಗಿ ಮಾಡಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ಅವನು ಮಾಡ್ತಾನೋ ಇಲ್ವೋ ಅನ್ನೋದೇ ಒಂಥರ ಫೀಲ್ ಆಗ್ತಾಯಿತ್ತು. ಏಕೆ ಅಂತಂದರೆ ಅವನು ಸ್ವಲ್ಪ ಸೌಂಡ್ ಜಾಸ್ತಿ ಬಂತು ಅಂದರೆ ಕಿವಿ ಮುಚ್ಕೊಂಬಿಡ್ತಿದ್ದ. ಹಾಗಾಗಿ ಅಲ್ಲಿ ಹೊಸ್ದಾಗಿ ಅವನಿಗೆ ಸೌಂಡು ಮತ್ತು ಲೈಟ್ಸ್ ಇದೆಲ್ಲ ಜಾಸ್ತಿ ಬರುತ್ತಲ್ಲ, ಹೆಂಗಾಗುತ್ತೋ, ಅವ್ನು ಏನು ಮಾಡ್ತಾನಿಲ್ವೋ ಅಂತ ಫುಲ್ ಭಯ ಆಗಿಬಿಟ್ಟಿತ್ತು ನನಗೇನೆ. ಆಮೇಲೆ ಅವ್ರ ಮ್ಯಾಮ್ ಎಲ್ಲ ಹೇಳಿರ್ತಾರಲ್ವ, ಹಂಗಾಗಿ ಅವನು ಫುಲ್ ಪ್ರಾಕ್ಟೀಸ್ ಮಾಡಿಕೊಂಡು ಸ್ಟಡಿ ಆಗಿಬಿಟ್ಟಿದ್ದ. ಅಂದ್ಕೊಂಡಿರೋ ಥರ ಏನು ಸೈಲೆಂಟಾಗಿ ನಿಂತ್ಕೊಳ್ಳಿಲ್ಲ, ಆರಾಮಾಗಿ ಕ್ಯಾಶುಯಲಾಗಿ ನಾರ್ಮಲಾಗಿ ಹೇಗಿದ್ನೋ ಅದೇ ಥರನೇ ಖುಷಿ ಖುಷಿಯಾಗೆ ಡ್ಯಾನ್ಸ್ ಮಾಡ್ದ. ನನಗೂ ತುಂಬಾ ಇಷ್ಟ ಆಯಿತು ಡ್ಯಾನ್ಸ್ ಮಾಡಿದ್ದವನು. ನಾನು ಡ್ಯಾನ್ಸ್ಗೆ ಡ್ರೆಸ್ ಎಲ್ಲ ಅವರೇ ಕೊಟ್ಟಿದ್ದರು. ಅದೆಲ್ಲ ಒಂದು ಬ್ಯಾಗಲ್ಲಿ ಹಾಕಿಟ್ಬಿಟ್ರೆ ಹೋಗೋ ಟೈಮ್ಗೆ ಕರೆಕ್ಟಾಗಿ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಫಸ್ಟೇ ನಾನು ಬ್ಯಾಗಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೆ. ಇನ್ನು ಡ್ಯಾನ್ಸ್ ಇತ್ತಲ್ಲ, ಹಂಗಾಗಿ ಅಮ್ಮ ಕೂಡ ಬರ್ತಾಯಿದ್ರು ಡ್ಯಾನ್ಸ್, ಯಶ್ವಿಕಿನ ಡ್ಯಾನ್ಸ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಅಂದರೆ ನಾವು ಮಧ್ಯಾಹ್ನ ಇದ್ದಿದ್ದು ಡ್ಯಾನ್ಸ್ ಪ್ರೋಗ್ರಾಮು, ಮಧ್ಯಾಹ್ನ ಅಷ್ಟೊತ್ತಿಗೆ ರೀಚ್ ಆಗ್ತಾರೆ ಅಂತ ಅಂದ್ಕೊಂಡ್ವಿ. ಅವ್ರಿಗೆ ಆಮೇಲೆ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಒಂದು 6 ಗಂಟೆಗೇನೋ ಅಲ್ಲಿ ಬಿಟ್ಟರು ಅನಿಸುತ್ತೆ. ಬೇಗನೆ ಬಂದರು ಅವ್ರು, ಒಂದು 8, 8:30 ಅಷ್ಟೊತ್ತಿಗೆ ಎಲ್ಲ ಬಂದುಬಿಟ್ರು ಬೆಳಗ್ಗೆ. ಇನ್ನು ಊರಿಂದ ಬರ್ತಾ ಇಲ್ಲಿ ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ ಸೊಪ್ಪೇನೋ ಸಿಕ್ತಿತ್ತಂತೆ, ಹಂಗಾಗಿ ಹಂಗೆ ತೊಗೊಂಡು ಬಂದರು. ಆಮೇಲೆ ಮತ್ತು ಯಶ್ವಿಕಿಗೆ ಇಷ್ಟ ಅಂತ ಕರ್ಜಿಕಾಯಿ ಮತ್ತು ಚಕ್ಲಿ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅವನಿಗೆ ಕರ್ಜಿಕಾಯಿ ಅವ್ರ ಅಂಗಡಿಗೆ ಮಾಡ್ತಿರ್ತಾರೆ, ಹಂಗಾಗಿ ಕರ್ಜಿಕಾಯಿ ಇಷ್ಟ ನನಗೆ, ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡ್ಕೊಂಬ ಅಂತ ಫೋನಲ್ಲಿ ಏನಾದರೂ ಬರ್ತಾರೆ ಅಂದರೆ ಫೋನಲ್ಲಿ ಫಸ್ಟೇ ಆರ್ಡ್ರ್ ಮಾಡಿಬಿಡ್ತಾನೆ. ಹಾಗಾಗಿ ಬರ್ತಾನೆ ಅವರು ಫಸ್ಟೇ ಚಕ್ಲಿ ಮತ್ತು ಕರ್ಜಿಕಾಯಿ ಎಲ್ಲ ಮಾಡ್ಕೊಂಬಂದಿದ್ರು. ಇವತ್ತು ಅಂತ ಅಲ್ಲ, ಅವ್ರು ಯಾವಾಗಾದರೂ ಬಂದರು ಅಷ್ಟೇ ಕರ್ಜಿಕಾಯಿ ಮತ್ತು ಚಕ್ಲಿ ಈ ಥರದ್ದು ಏನಾದರೂ ಮಕ್ಳಿಗೆ ಇಷ್ಟ ಆಗೋದಾಗಲಿ ಏನಾದರೂ ಒಂದು ಮಾಡ್ಕೊಂಡು ಬರ್ತಾರೆ, ಹಾಗೆ ಅಂತೂ ಬರೋದಿಲ್ಲ. ಇನ್ನು ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊತ ಕೂತ್ಕೊಂಡಿದ್ನಲ್ಲ, ಹಂಗಾಗಿ ಅವರೇ ಬಂದ್ಬಿಟ್ಟು ಅವರೇ ಕಾಫಿ ಮಾಡಿದ್ರು. ನಾನು ಮಾಡಬೇಕಿತ್ತು ಆ್ಯಕ್ಚುಲಿ, ಬಂದಿದ್ದು ಅವ್ರು ಸುಸ್ತಾಗಿ ನಾನು ಮಾಡಿಕೊಡ್ಬೇಕಿತ್ತು, ಏನೋ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು ಅವರೇ ಕಾಫಿ ಮಾಡಿದರು. ಇನ್ನು ಕಾಫಿ ಎಲ್ಲ ಕುಡ್ದಾದ್ಮೇಲೆ ಟಿಫನಿಗೆ ರೆಡಿ ಮಾಡ್ಕೊತಾ ಇದ್ವಿ.
ಇನ್ನು ಕರ್ಚಿಕಾಯಿ ಮತ್ತು ಕಡಲೆಪುರಿ ಎಲ್ಲ ಮಾಡ್ಕೊಂಬಂದಿದ್ರಲ್ಲ, ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೆ. ಅವಳಿಗೆ ಸ್ವಲ್ಪ ಕೆಮ್ಮು ನೆಗಡಿ ಸ್ಟಾರ್ಟಿಂಗಲ್ಲೇ ಇತ್ತಲ್ವ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೆ ಅಲ್ವಾ, ಆವತ್ತು ಒಂದು ದಿವಸ ಹಾಕಿದ್ವಿ. ಮತ್ತು ನೆಕ್ಸ್ಟ್ ಡೇನು ಒಂದಿನ ಹಾಕೋಣ. ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಇದ್ದಾಗ ಈ ಥರದ್ದೆಲ್ಲ ಕಷಾಯ ಹಾಕ್ತಾಯಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಒಂದೇ ಸರ್ತಿ ಜಾಸ್ತಿ ಮೆಡಿಸಿನ್ ಹಾಕೋದ್ರಿಂದ ಅದಕ್ಕಿಂತ ಸ್ವಲ್ಪ ಬೆಟರ್ ಅಂದರೆ ಈ ಥರ ಕಷಾಯ ಮನೇಲೇ ಮಾಡಿ ಕುಡಿಸಿದ್ರೆ ಸ್ವಲ್ಪ ಮಕ್ಕಳಿಗೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಒಂದು ದಿವಸ ಹಾಕ್ತಾಯಿದ್ದೆ. ಇನ್ನು ಕಷಾಯ ಮಾಡೋದಕ್ಕೆ ಒಂದೇ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದೆರಡು ಮೂರು ತುಳಸಿ ಪತ್ರೆ, ಅದಾದಮೇಲೆ ಒಂದು ದೊಡ್ಡ ಪತ್ರೆ, ಸ್ವಲ್ಪ ಒಂದು ಅರ್ಧ ಅರ್ಧ ಅಷ್ಟು ವೀಳ್ಯದೆಲೆ ತೊಗೊಂಡಿದ್ದೀನಿ. ತೊಟ್ಟು ಸಮೇತ ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಸ್ವಲ್ಪ ಕುಟ್ಕೊಂಬಿಟ್ಟು ಅದರ ರಸ ಬರುತ್ತಲ್ಲ, ಅದನ್ನೆಲ್ಲ ಕುಟ್ಬಿಟ್ಟು ಕ್ಲೀನಾಗಿ ರಸ ಎಲ್ಲ ಹಿಂಡ್ಕೊಂಡು ಅದೊಂದು ಸ್ಪೂನ್ ಆಗೋಷ್ಟು ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕುಡಿಸ್ಬೋದು. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಸ್ಬೋದು.
ಚುಟಿ, ಅದು ತೆಗಿಬೇಕು ಟೋಪಿನ.
ಅದಕ್ಕೆ.
ಬೇಡ, ಬೆಚ್ಚಗಿರ್ತದೆ, ತೆಗಿಬೇಡ. ಕಿತ್ತಾಕದ್ನ. ಅದು ತೆಗಿಯಕ್ ಬರಂಗಿಲ್ಲ ಅಲ್ಲ, ಅದಕ್ಕೆ ನಿನ್ನ ಹತ್ರ ಬಂದು ನಿಂತಾಳಂಗೆ ನೀನ್ ತೆಗಿತ್ಯಾ ಅಂತ ಅಲ್ವಾ ಮೇಡಮ್?
ಇರ್ಲಿ ಬಿಡಮ್ಮ, ಬೆಚ್ಚಗಿರ್ತೈತಿ. ಆ ಇದ್ರದ್ ಕಟ್ಬೇಕು ಸುಮ್ನೆ. ಅದಾದ್ರ ಒಂಚೂರು ಇದಾಗ್ತೈತನ, ಇದು ಕತ್ತಿಗೆ ಇದಾದಂಗ ಆಗ್ತೈತನ, ಅದಕ್ಕೆ ಮಾಡ್ತೈತಿ. ಅವು ಕಟ್ಟಾವದಾವಲ್ಲೇ.
ಎದ್ದು ಬಂದು ಯಾಕಪ್ಪ ಬೇಗ ಎದ್ದಿದ್ಯಾ ಅಂದರೆ ಏನು ಹೇಳಿಲ್ಲ. ಅದು ಅವನೇನು ಹೇಳಲ್ವಲ್ಲ. ಅದಕ್ಕೆ ಡ್ಯಾನ್ಸ್ ಐತಲ್ಲ ಅದಕ್ಕೆ ಅಂದೆ, ಹ್ಞೂ ಅಂತ. ಆಮೇಲೆ ಮೀಮಿ ಬರ್ತೈತಲ್ಲ ಅದಕ್ಕೆ ಎದ್ದಿದ್ಯಾ ಬೇಗ ಅಂದರೆ ಇಲ್ಲ ಅಂದ.
ಡ್ಯಾನ್ಸಿಗೆ.
ಡ್ಯಾನ್ಸ್ ಐತಲ್ಲ ಅದಕ್ಕೆ ಅಂದ್ರೆ ಹ್ಞೂ ಅಂತ. ನೀವು ಅವನಿಗೆ ನೀವು ಬರೋದೇ ಗೊತ್ತಿಲ್ಲ ನಿನ್ನೆ.
ಅದಕ್ಕೆ.
ಯಾವಾಗ ಬರುತ್ತಂತೆ ಮೀಮಿ? ಎಲ್ಲ ಮುಗಿದ್ಮೇಲೆ ಭಾನುವಾರ ಬರುತ್ತಾ ನೆಕ್ಸ್ಟ್ ಡೇ ಅಂದ. ಡ್ಯಾನ್ಸ್ ನೋಡೋಕ್ಕೆ ಬರುತ್ತೆ ಕಣೋ ಯಶು ಅಂತ ಅಂದೆ.
ಟಿಫನ್ಗೆ ಇವತ್ತು ನಾನು ಹಸಿ ಬಟಾಣಿ ಮತ್ತು ಪೊಟೊಟೊ ಹಾಕ್ಬಿಟ್ಟು ಒಂದು ಪಲ್ಯ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಮೊಸರು ತೊಗೊಂಡು ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಎರಡೂ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು ಅದನ್ನು. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾನು ಒಂದು ಮೂರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಕರಿಬೇವು ಅಷ್ಟೇ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದರೆ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಒಂದು ಕಪ್ ಆಗೋಷ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಈರುಳ್ಳಿನೂ ಫ್ರೈ ಆದಮೇಲೆ ನೆಕ್ಸ್ಟ್ ಅದಾದಮೇಲೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಟೊಮೊಟೊ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೊಂದು ಸ್ವಲ್ಪ ಬೇಯಬೇಕಲ್ವ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಬೇಯಿಸಿದರೆ ಕ್ಲೀನಾಗಿ ಬೇಯುತ್ತೆ.
ಇದನ್ನು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಬೋದು. ಖಾರ ಜಾಸ್ತಿ ಬೇಕು ಅನಿಸಿದ್ರೆ ಒಂದು ಮತ್ತೆ ಒಂದು ಸ್ವಲ್ಪ ಹಾಕ್ಕೊಬೋದು. ನಾನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಮಿಕ್ಸ್ ಮಾಡಿಟ್ಟಿದ್ವಲ್ಲ ನಾವು ಮೊಸರು ಎಲ್ಲ ಹಾಕಿ, ಅದನ್ನು ಹಾಕ್ಕೊಂಡು ಅದನ್ನ ಒಂದು 1-2 ನಿಮಿಷ ಬೇಯಿಸ್ಕೊಬೇಕು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಬೇಕು. ಜಾಸ್ತಿ ನೀರು ಹಾಕಿದ್ರಷ್ಟು ಚೆನ್ನಾಗಿ ಅನ್ಸಲ್ಲ. ಒಂದು ಸ್ವಲ್ಪ ನೀರು ಹಾಕಿ ಅದಾದಮೇಲೆ ಆಲೂಗೆಡ್ಡೆ ಮತ್ತು ಹಸಿ ಬಟಾಣಿನ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀನಿ. ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಒಂದು ಕುಕ್ಕರಲ್ಲಿ ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಈ ನೆಕ್ಸ್ಟ್ ಇದಾದಮೇಲೆ ಎಲ್ಲ ಹಾಕಿದ್ಮೇಲೆ ಅದನ್ನ ಒಂದು 2-3 ಸೆಕೆಂಡ್ ಅಷ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೆಂತ್ಯ ಪೌಡ್ರು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಚಪಾತಿಗೆ ಮತ್ತು ಪೂರಿಗೆ ಇದಕ್ಕೆಲ್ಲದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಹಸಿ ಬಟಾಣಿ ಸೀಸನ್ ಸ್ಟಾರ್ಟ್ ಆಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಮನೇಲಿ ಒಂದು ಸತಿ. ನನಗೆ ಚಪಾತಿ ಮತ್ತು ರೊಟ್ಟಿಗೆ ಇದಕ್ಕೆಲ್ಲ ಒಂದೇ ಪಲ್ಯ ಇದ್ದರೂ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನನಗೆ ಅದು ಎರಡೆರಡು ಮೂರು ಮೂರು ಥರ ಅಂತ ಅನ್ಸಿದ್ರೆ ಅಷ್ಟು ಇಷ್ಟ ಆಗಲ್ಲ. ಇವ್ರಿಗೆ ಸ್ವಲ್ಪ ಚಟ್ನಿ ಪುಡಿ ಇಲ್ಲ ಅಂದ್ರೂ ಕೆಂಪು ಚಟ್ನಿ ಈ ಥರ ಏನಾದರೂ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ. ಹಂಗಾಗಿ ಅವ್ರಿಗೇನಾದರೂ ಕೆಂಪು ಚಟ್ನಿ ಕೇಳ್ತಾರೆ, ಇಲ್ಲ ಚಟ್ನಿ ಪುಡಿ ಕೇಳ್ತಾರೆ.
ಬರೀ ಪಲ್ಯ ಮಾತ್ರ ಟೇಸ್ಟ್
ಹಂಗಾಗಿ ಅದೆರಡು ಒಂದೊಂದು ಟೈಮಲ್ಲಿ ಮಾಡಿಟ್ಟಿರ್ತೀನಿ. ಇನ್ನು ಅವರು ಟಿಫನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಬಾಕ್ಸಿಗೆ ಅವ್ರಿಗೆ ಚಪಾತಿ ಮತ್ತು ಸ್ವಲ್ಪ ಸೌತೆಕಾಯಿ ಪಲ್ಯ ಹಾಕ್ಬಿಟ್ಟು ಸ್ವಲ್ಪ ಚಟ್ನಿ ಪುಡಿನೂ ಸೈಡ್ಗೆ ಹಾಕಿದ್ದೆ. ಇವತ್ತು ಯಶ್ವಿಕ್ ಬಾಕ್ಸಲ್ಲಿ ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ. ಯಶ್ವಿಕ್ ಸ್ಕೂಲ್ ರಜೆ ಇದ್ದಿದ್ದರಿಂದ ಅವ್ರ ಬಾಕ್ಸ್ ತೊಗೊಂಬಂದಿರಲಿಲ್ಲ. ಹಂಗಾಗಿ ಇವತ್ತು ಯಶ್ವಿಕ್ ಬಾಕ್ಸಲ್ಲಿ ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಅವರು ಟಿಫನ್ ಮಾಡಿಕೊಂಡು ಅವ್ರು ಹೋದಾದ್ಮೇಲೆ ನಾವು ಟಿಫನ್ ಮಾಡಿಕೊಂಡು ಮತ್ತು ಹೆಂಗೂ ಫಂಕ್ಷನಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದೆರಡು ಅವರ್ ಮುಂಚೆನೇ ಹೋಗಬೇಕು. ನಾವು ಎಲ್ಲಿಗೆ ಹೋಗಬೇಕು ಅಂದ್ರೂ ಹಂಗೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ನಾವು ಹೋಗೋದು. ಇನ್ನು ಅವರು ಆಫೀಸಿಗೆ ಹೋದಾದ್ಮೇಲೆ ನಾವು ಟಿಫನ್ ಮಾಡ್ಕೊಂಡ್ವಿ. ಯಶ್ವಿಕ್ಕಿಗೆ ಚಪಾತಿ ಬೇಡ, ನನಗೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಡು ಅಂದ. ಮತ್ತು ಸ್ವಲ್ಪ ಸ್ಟ್ರೆಂತ್ ಇರಬೇಕು, ಚೆನ್ನಾಗಿ ಊಟ ಮಾಡಿಸ್ಕೊಂಡು ಕರ್ಕೊಂಬನ್ನಿ, ಎನರ್ಜಿ ಇರಲಿ ಅಂತ ಹೇಳಿದ್ರಲ್ಲ, ಅವ್ನಿಗೆ ಇಷ್ಟ ಆಗಿದೆ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಮತ್ತು ಪಾಪುಗೆ ಆಗುವಷ್ಟು ಚಿಕ್ಕ ಲೋಟದಲ್ಲಿ ಒಂದು ಸ್ವಲ್ಪ ಮಾಡಿದ್ದೆ. ಹಸಿ ಬಟಾಣಿ ಮತ್ತು ಒಂದೇ ಈರುಳ್ಳಿ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಮಾಡಿಕೊಟ್ಟಿದ್ದಷ್ಟೇ. ಯಾವಾಗಾದರೂ ಈ ಥರ ಒಂದೊಂದು ಟೈಮಲ್ಲಿ ಏನಾದರೂ ತಿನ್ನಬೇಕು ಅನಿಸ್ದಾಗ ಅವನಿಗೆ ಉಪ್ಪಿಟ್ಟು ಮಾಡಿಕೊಡು ಅಂತ ಕೇಳ್ತಿರ್ತಾನೆ. ಹಾಗಾಗಿ ಅವ್ನಿಗೊಬ್ಬನಿಗೆ ಅಷ್ಟು ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಟ್ಟೆ. ಇನ್ನು ಯಶ್ವಿಕ್ ಡ್ಯಾನ್ಸ್ ಬಂದ್ಬಿಟ್ಟು 1, 1:30ಗೇನೋ ಇತ್ತು. ನಾವು ಒಂದು 12 ಗಂಟೆಗೇನೋ ಹೊರಟ್ವಿ. ಇಲ್ಲಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಒಂದು 12 ಗಂಟೆಗೆ ಹೊರಟ್ವಿ. ಲೇಟ್ ಆಗಿಬಿಡುತ್ತೆ ಅಂದ್ಕೊಂಡ್ವಿ. ಆದರೂ ನಾವು ಹೋಗಿದ್ದ ಟೈಮಿಂಗ್ಸ್ಗಿಂತ ಅವ್ರು ತುಂಬಾ ಲೇಟ್ ಆಯಿತು. ಯಾಕೆ ಅಂತಂದರೆ ಮತ್ತು ಫಸ್ಟೇ ಎಲ್ಲರೂ ಬಂದು ರೆಡಿಯಾಗಿದ್ದರೆ ಆಮೇಲೆ ಡ್ಯಾನ್ಸಿಂಗ್ ಮಾಡೋ ಟೈಮಲ್ಲಿ ಯಾರೂ ಬರಲಿಲ್ಲ ಅಂತ ಆಗ್ಬಾರ್ದಲ್ವ? ಹಂಗಾಗಿ ಫಸ್ಟೇ ನಾವು ಹೋಗಿದ್ವಿ. ಅದಕ್ಕೇ ಯಾವಾಗಲೂ ಮುಂಚೆನೇ ಬರೋಕ್ಕೆ ಹೇಳಿರ್ತಾರೆ. ಇನ್ನು ಅವನು ರೆಡಿಯಾಗಿ ಕೂತ್ಕೊಂಡಿದ್ರು, ಎಲ್ಲ ಮಕ್ಕಳು ರೆಡಿಯಾಗಿ ಕೂತ್ಕೊಂಡಿದ್ರು ಡ್ಯಾನ್ಸ್ ಮಾಡೋದಕ್ಕೆ. ಎಲ್ರಿಗೂ ಆಲ್ the best ಅಂತ ಹೇಳ್ಬಿಟ್ಟು ನಾವು ನೋಡೋಣ ಅಂತ ಹೋಗಿ ಕೂತ್ಕೊಂಡಿದ್ವಿ. ಇನ್ನು ನಾವು ಹೋಗಿದ ತಕ್ಷಣ ಲಂಚ್ ಬ್ರೇಕ್ ಅಂತ ಹೇಳ್ಬಿಟ್ಟು ಒಂದು 1 ಅವರ್ ಏನೋ ಲಂಚ್ ಬ್ರೇಕ್ ತೊಗೊಂಡು ಅದಾದಮೇಲೆ ಯಶ್ವಿಕ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು.
ನಮಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಅಂದರೆ ಈ ಥರ ಅವನು ಸ್ಟೇಜ್ ಮೇಲೆ ಈ ಥರ ಲೈಟ್ಸು ಮತ್ತು ಸ್ಪೀಕರ್ಸ್ ಈ ಥರ ಸೌಂಡ್ಸಲ್ಲೆಲ್ಲ ಮಾಡ್ತಾಯಿದ್ವಿ. ಇದೇ ಫಸ್ಟ್ ಟೈಮು. ಹೇಗೆ ಮಾಡ್ತಾನೋ ಅಂತ ನಮಗಂತೂ ತುಂಬ ಭಯ ಆಗ್ತಾಯಿತ್ತು. ಫುಲ್ ಎಕ್ಸೈಟ್ಮೆಂಟ್ ಇತ್ತು, ಹೆಂಗೆ ಮಾಡ್ಬೋದು, ಚೆನ್ನಾಗಿ ಮಾಡ್ತಾನೋ ಇಲ್ಲ ಸೌಂಡಿಗೆಲ್ಲ ಕೇಳಿ ನಿಂತ್ಕೊತಾನೋ ಅಂತ ಅನಿಸಿತ್ತು. ತುಂಬ ಚೆನ್ನಾಗೇ ಡ್ಯಾನ್ಸ್ ಮಾಡ್ದ. ಅವನು ಮಿಡಲಲ್ಲಿ ನಿಂತ್ಕೊಬೇಕಿತ್ತು. ಅದು ಆ್ಯಕ್ಚುಲಿ ಅವರು ಮ್ಯಾಮ್ಗಳು ಗೊತ್ತಾಗಿಲ್ಲ, ಆ ಕಡೆ ನಿಲ್ಲಿಸ್ಬಿಟ್ಟಿದ್ದಾರೆ. ಅವರು ಕೆಳಗಡೆ ಹೇಳ್ಕೊಡ್ತಿದ್ರಲ್ಲ, ಹಂಗಾಗಿ ಅವರೇ ಸಫರ್ ಪಟ್ಟಿದ್ದಾರೆ. ಅವ್ನು ಮಿಡಲಲ್ಲಿ ಬರಬೇಕಿತ್ತು, ಅಲ್ಲಿ ಫಸ್ಟಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ಆ ಕಡೆ ಲಾಸ್ಟಲ್ಲಿ ಅಂತ ಹೇಳ್ತಾಯಿದ್ರು. ಇನ್ನು ಇವರು ಡ್ಯಾನ್ಸ್ ಪ್ರೋಗ್ರಾಮ್ ಬಂದುಬಿಟ್ಟು KR market ಹತ್ರ ಕಿಮ್ಸ್ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿ ಕುವೆಂಪು ಕಲಾಕ್ಷೇತ್ರ ಇದೆಯಲ್ಲ, ಅಲ್ಲಿ ಇವ್ರದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಫಂಕ್ಷನ್ ಮಾಡ್ತಾಯಿದ್ರು. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅಲ್ಲೇ ನಾವು ತಿಂಡಿ ಬೀದಿ ಇದೆಯಲ್ಲ, ಆ ತಿಂಡಿ ಬೀದಿಗೆ ಹೋಗ್ಬಿಟ್ಟು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತೇಳಿ ಹೋದ್ವಿ. ಯಾಕೆ ಅಂತಂದರೆ ಡ್ಯಾನ್ಸ್ ಮುಗಿದ್ಮೇಲೆ ಏನಾದರೂ ಕೊಡಿಸ್ತೀವಿ ಅಂತೇಳಿ ಇದ್ವಲ್ಲ, ಹಾಗಾಗಿ ಅವನಿಗೆ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಕರ್ಕೊಂಡು ಹೋದ್ವಿ. ಇನ್ನು ತಿಂಡಿ ಬೀದಿಗೆ ನಾವು ಸುಮಾರು ವರ್ಷಗಳ ಹಿಂದೆ ಹೋಗಿದ್ದು, ನಾವು ಹೋಗೇ ಇರಲಿಲ್ಲ. ಎಲ್ಲ ಬರೀ ತಿಂಡಿಗಳೇ ಸಿಗ್ತಾ ಇರುತ್ತೆ, ಅವರೆಕಾಳ್ದು ಜಾಸ್ತಿ ಸಿಗ್ತಾ ಇರುತ್ತೆ ಅಲ್ಲಿ. ಅದಾದಮೇಲೆ ಪನ್ನೀರ್ ಟಿಕ್ಕಾ ತೊಗೊಂಡಿದ್ವಿ ನಾವು, ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ. ಬಟ್ ಅದು ನನಗೇನೋ ಅಷ್ಟು ಇಷ್ಟನೇ ಆಗಲಿಲ್ಲ. ಸ್ವಲ್ಪನೂ ಮಸಾಲೆ ಇಲ್ಲ, ಒಂದೇನು ಸ್ಪೈಸಿ ಏನೂ ಇಲ್ಲ ಅದರಲ್ಲಿ.
ಈಗ ಹಿಡ್ಕಂತೀಯ ನೀನು ಖಾಲಿ ಆದ್ಮೇಲೆ.
ಜಸ್ಟ್ ಪನ್ನೀರ್ ಮಾತ್ರ ಬೆಂಕಿನಲ್ಲಿ ಈ ಥರ ಸುಟ್ಕೊಟ್ಟಿರೋದಷ್ಟೇ. ನನಗೆ ಯಾಕೋ ಅದಷ್ಟು ಇಷ್ಟ ಆಗಲಿಲ್ಲ. ಅದಾದಮೇಲೆ ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದ್ವಿ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.